ಮದ್ಮಕ್ಳು ಅವು.
ಇಲ್ಲಿ ಅಲ್ಲೇ ಹೆಂಗ ಬ್ಯಾಡ್ರಿ, ಆಫ್ ಆಗ್ಬಿಡ್ತೀನಿ ರೀ ಒಬ್ಬಾಕಿರ್ರಿ. ಇವ್ರಿದ್ರ ಪೂರ್ಣ ಕಲ್ಯಾಣ ಗೊತ್ತಾಗತ್ತ. ಮತ್ತು ಮನೆ ಬರ್ಡೇ ಇದ್ದು shopping vlog.
ಏನು ತಿನ್ನಾಕತ್ತೀರಿ? ಇಷ್ಟ ಕಣ ತೊಂದಿಯಲ್ಲ.
ನೀವು ಬರ್ತೀರಂತ
ನಾನು ಬರ್ತಡೇ ಡ್ರೆಸ್ ತಗೊಳಕ್ ಬಂದ.
ನಾ ಅಂಗಡಿ ಬರ್ಬೇಕು ಬರ್ಬೇಕು ಅನ್ಸೋದು ಅದು ಈ ಸರಿ ಮನೆ ಆವಾಗ ನೀವು ಬೇರೆ ಇರ್ತಾವೆ, ಈಗಿನ ಟೇಸ್ಟ್ ಬೇರೆ ಇರ್ತಾವೆ. ಆಗತ್ತ ನೀವು ಹೋಗಿರೋ ನನ್ನ ಕಾಯ್ಕೊಂಡು ಕೊಂಡ್ರೆ ಬೇಡ ಅಂತಂದ್ರು. ಇದನ್ನ ಹಾಕ್ಕೊಂತೀನಿ ಗ್ರೇವಿನ, ಬಾಯಿ ತುಂಬ ರುಚಿ ಏನು.
ತೊಗೊಂಡ್ರಿ ಡ್ರೆಸ್ ಡ್ರೆಸ್ ತೊಗೊಂಡ್ರಿ. ಈಗ ಮತ್ತೆ ಮುಂದೆ ಏನು?
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿದ್ದೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗು ಈಗ ಚಲೋ ಮಾಡ್ಕೊಳತ್ತೀನಿ. ಬೆಳಿಗ್ಗೆ ಬೆಳಗ್ಗೆಯಿಂದ ಎಲ್ಲ ಕೆಲಸ ಎಲ್ಲ ಮುಗೀತು. ತಲೆ ಸ್ನಾನ ಮಾಡೀನಿ, ಕೂದಲ ಈಗ ಒಣಗೈತಿ. ಈಗ ನಾನು ಬಾಗಲಕೋಟೆ ಹೊಂಟೀವ್ರಿ. ಅದು ಯಜಮಾನ್ರಿಲ್ದನ ನಾನು ಮನು ತನು ಅಷ್ಟೇ ಹೊಂಟೀವ್ರಿ.
ಸರಿ.
ಸುಮ್ಮನೆ ನಮ್ಮವರ ಹೊಂಟೀವಿ. ಅವರ ಹೇಳಿದ್ರು ಆಟೋಕ್ಕೆ ಹೋರಿ, ಬೇಕಾದ್ರೆ ವಾಪಸ್ ಬರುವಾಗ ನಾನು ಬರ್ತೀನಿ, ಕರ್ಕೊಂಬರ್ತೀನಿ ಅಂತ ಅಂದಾರ. ಗೊತ್ತಿಲ್ಲ ಏನೇನು ಆಕೈತಿ ಅಂತೇಳಿ. ಯಾಕಂದ್ರೆ ಅಂಗಡಿ ಕಡೆ ಸ್ವಲ್ಪ ಗದ್ದಲ ಐತಂತ. ಹಾಗಾಗಿ ಇಲ್ಲಾಂದ್ರೆ ಅವ್ರು ಬಂದಮೇಲೆ ಮಧ್ಯಾಹ್ನ ಹೋಗೋ ಪ್ಲ್ಯಾನ್ ಇತ್ತು. ಬೇಡ, ಈಗ ಟೈಮ್ ಇಲ್ರಿ. ಯಾಕಂದ್ರೆ ಈಗ ಹೋಗ್ತಿರೋದು ನಾನು ಒಂದು ಕೆಲ್ಸದ ಮೇಲೆ ಹೊಂಟೀನಿ. ಅಂದ್ರೆ ಬ್ಲೌಸು ಹೊಲ್ಯಕ್ಕೆ ಕೊಡೋದೈತ್ರಿ ಅರ್ಜೆಂಟಾಗಿ. ಹಾಗಾಗಿ ಏನು ಬಂತು ಮುಂದೆ ನಮ್ಮ ಮನೆಯೊಳಗೆ ಏನು ಯಾವುದಕ್ಕೆ ಇದೆಲ್ಲ ತಯಾರಿ ಅಂತೇಳಿ ಹೇಳ್ತೀನಂತ. ಅದಕ್ಕೆ ಮತ್ತೆ ಎಷ್ಟು ದಿನ ನಾವು ತಡ ಕೊಡ್ತೀವೋ ಅವ್ರು ಅಷ್ಟು ಲೇಟಾಗಿ ನಮಗೆ ಕೊಡ್ತಾರೆ. ಹಾಗಾಗಿ ಇನ್ನೊಂದು ಒಂದು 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 ವಾರ ಹತ್ತು ದಿವಸ ಲೆಕ್ಕ ರೀ, ಒಂದು ಹತ್ತು ದಿವಸ ಹಂಗಾಗ್ಬೋದು. ಹಾಗಾಗಿ ಕೊಟ್ಬಿಡು, ಲೇಟ್ ಆಗತ್ತೆ, ನೀವು ಹೋಗಿರೋ, ನನ್ನ ಕಾಯ್ಕೊಂಡು ಕೊಂಡ್ರೆ ಬೇಡ ಅಂತಂದರು. ಆ್ಯಕ್ಚುಲಿ ನಾಳೆ ಅಂಗಡಿ ಬಂದ್ ಮಾಡಿ ಇದೇ ಕೆಲಸ ಮಾಡೋದಿದ್ರು ಇಷ್ಟು. ಆದ್ರೆ ಅವರು ನಾಳೆ ಅಂಗಡಿ ಬಂದ್ ಮಾಡಲ್ಲ ಅಂತ. ಯಾಕಂದ್ರೆ ಅಲ್ಲಿ ಸ್ವಲ್ಪ ಬೇರೆ ಬೇರೆ ಅಲ್ಲಿ ಏನೇನೋ ನಡೆದವಂತ್ರ ಅಂಗಡಿ ಕಡೆ. ಹಾಗಾಗಿ ಗಿರಾಕಿ ಇರ್ತೈತಿ, ಯಾರಾದರೂ ಯಾರು ಬಂದ್ ಮಾಡಬೇಡ ಅಂತ ಅಂದಾರ. ಮಾಡಲ್ಲ ಅಣ್ಣ, ನಿನ್ನ ಕೆಲಸ ಬಂತ ನೀನು ಒಂದೊಂದೇ ಚಾಲೂ ಮಾಡ್ಕೊ, ನಾನು ಬೇಕಾದ್ರೆ ಅಂಗಡಿ ಮಧ್ಯಾಹ್ನ ಟೈಮ್ ಅಂದ್ರೆ ಅಷ್ಟೇ ಬಂದ್ ಮಾಡ್ತಾರಲ್ಲ, ಅವಾಗ ಬಂದು ಹೆಲ್ಪ್ ಮಾಡ್ತೀನಿ ಅಂತ ಅಂತಂದ್ರು. ಹಾಗಾಗಿ ನಾವು ಹೊಂಟೀವಿ ಈಗ. ಅವ್ರದ್ದು ಅವ್ರಿಬ್ರಿಗೆ ಜಳಕ ಆಗೈತಿ, ನಂದು ಆಗೈತಿ. ಮೇಡಮ್ ನಾ ಈಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊಂಟ ಬಿಡೋದು. ಟೈಮ್ ಹನ್ನೊಂದು ಗಂಟೆ ಆಯ್ತಲ್ಲ, ಹನ್ನೊಂದು ಐದು ಆಯ್ತು.
ಹ್ಞೂ, ಹನ್ನೊಂದು ಐದು.
ಹಾಗಾಗಿ ಹೋಗೋಣ ಬರ್ರಿ, ನೋಡೋಣಂತೆ. ಇವತ್ತಿನ ವ್ಲಾಗ್ಗಳಿಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ತೋರಿಸ್ತೀನಿ ನಿಮ್ಗೆ. ಬಾ ಅಲ್ಲಿ ಬಾಗ್ಲಕ್ಕೆ ಹೋಗಿ ನಾನು ನಾ ಯಾವಾಗಲೂ ಅಲ್ಲೇ ಹೊಲ್ಸೋದು ಬ್ಲೌಸ್ನ, ಚಲೋ ಹೊಲಿತಾರ. ಅದರ ರೇಟ್ ನಾವು ಹೆಂಗೆ ಡಿಸೈನ್ ಹೇಳ್ತೀವಿ ಅದ್ರ ಮೇಲೆ ಯಾರು ಅದು ಸಹಜ ಗೊತ್ತಲ್ಲ ರೀ. ನಾವು ಎಂಥ ಡಿಸೈನ್ ಹೇಳ್ತೀವಿ ಅವ್ರು ಅದ್ರ ಹಂಗೆ ರೇಟ್ ತೊಗೋತಾರೆ. ಹಾಕಿ ತೋರಿಸ್ತೀನಿ ಯಾವುದು ಹೊಲ್ಸೋದು ಏನು ಯಾವ ಡಿಸೈನ್ ಎಲ್ಲನೂ.
ಡ್ರೆಸ್ ಯಾವ್ದಪ್ಪ? ಡ್ರೆಸ್ ಎಲ್ಲರ ಹೊರಗೆ ಹೋದಂದ್ರೆ ಹಾಕೋದಿಕ್ಕೆ ಬರೋದು ಈ ಡ್ರೆಸ್ ವಿಷಯವಾಗಿ ಯಾವ್ದು ಹಾಕೋಬೇಕಂತನೇ ಗೊತ್ತಾಗಲ್ಲ. ಇದನ್ನ ಹಾಕೊಂಡು ಹೋಗೋದು ಈಗ. ಇದು ಬ್ಲ್ಯಾಕ್ ಲೆಗಿನಿದ್ದು ಮ್ಯಾಚಾಗ ಹಾಕೋಬೋದು. ಈಗ ಬಿಸಿಲಿಗೆ ಬಿಸಿ ಜಳ ಹೀರ್ತೈತ್ರಿ ಬ್ಲ್ಯಾಕ್ ಬಟ್ಟೆ, ಹಾಗಾಗಿ ವೈಟ್ ಹಾಕೋಬೇಕು. ಇದು ಹಾಕೋದು ಸರಿ ಕಂದ. ನೀನು ಮನ ನಿಂದು ಹಾಫ್ ಪ್ಯಾಂಟ್ ಐತಲ್ಲ, ಅದನ್ನ ತೆಗೆದ್ಬಿಡಿ, ನಾನು ಜೀನ್ಸ್ ಹಾಕೋ ನೀನು ಹಂಗೆ ಅವ ಇರಲಿ. ಹೋಗಿ ಹಾಕೋ. ನಡ್ ಹೊಂಟೀವ್ರಿ. ಟೈಮ್ ಹನ್ನೊಂದುವರೆ ಮ್ಯಾಲೆ ಆಗ್ಬಿಡ್ತದೆ, ಹನ್ನೊಂದಕ್ಕೆ ಹೋಗ್ಬೇಕಂತ. ಬಾ ಅಲ್ಲಿ ಪಪ್ಪನ್ಗೆ ಕೊಡೋಣ ಆಯ್ತು. ಹ್ಞೂ ಅಲ್ಲೇ ಬಿಸಿಲು ಫುಲ್ ಐತ್ರಿ ಅಪ್ಪ, ಅನಾಹುತೈತಿ. ಅದಕ್ಕೆ ಮನೆ ಬಿಟ್ಟು ಹೊರಗೆ ಬರಕ್ಕೆ ಮನ್ಸಾಗಲ್ಲ ಈ ಬ್ಯಾಸ್ಗ್ಯಾಗ.
ನಲ್ವತ್ತೈದು ಮಮ್ಮಿ, ನಿನ್ನಿಂದ ಬಿಸಿಲು ನಲ್ವತ್ತೈದು.
ಹೋಪ ನಲ್ವತ್ತೈತೆ ಹೌದು. ಈಗ ನೋಡ್ರಿ ಅಂಗಡಿ ಕಡೆ ಬಂದು ಸ್ವಲ್ಪ ತಿಂದು ಚಾ ಕುಡ್ದು ಅಲ್ಲತನ ಹೊಂಟಿವಿ. ಆದ್ರೆ ಮನು ಅಲ್ಲೇ ಇಟ್ಕೊಂಡ್ರು ಅವ್ರು. ಈ ಬಿಸಿಲು ಆಗಲ್ಲ ಆಟೋ ಹತ್ಸು ಇಡಿ ಅಂತೇಳಿ ಬಿಟ್ಟು ಹೋಗಿ ಕರ್ಕೊಂಡ್ ಬರ್ತೀನಿ ಅಂದ್ರೆ, ಹಂಗಾಗಿ ಮನುನ ಅಲ್ಲೇ ಬಿಟ್ಟು ನಾನು ತನು ಅಷ್ಟೇ ಹೊಂಟೀವ್ರಿ. ಅಲ್ಲೇ ತಾನೇ ಇವನ್ನ ಬಿಡ್ಬೇಕಂತ ಮಾಡಿದ್ದೆ, ಬಿಸಿಲಾಗ ಎಲ್ಲಿ ಕರ್ಕೊಂಡು ಅಡ್ಡಾಡೋದು ಅಂತೇಳಿ. ಆದ್ರೆ ಇವನ್ನ ನನ್ ಬಿಟ್ಟು ಇರೋದಿಲ್ಲ, ಒಂದ್ ಸ್ವಲ್ಪ ಇರೋದಿಲ್ಲ. ಮಮ್ಮಿ ಮಮ್ಮಿ ಅಂತ ಹೇಳಕತ್ತಾನ. ಹಾಗಾಗಿ ಇವನ್ನ ಕರ್ಕೊಂಡು ಅವನ ಬಿಟ್ಕೊಂಡೆ ಅವ್ನು ತಿಳ್ಕೊತಾನ, ಇರ್ತಾನ್ರಿ ಅವ್ರ ಪಪ್ಪನ ಜೊತೆಗೆ. ಹಂಗಾಗಿ ಎಷ್ಟು ಹನ್ನೊಂದು ಗಂಟೆಗೆ ಹೋಗ್ಬೇಕಂದ್ರೆ ಹನ್ನ ಹನ್ನೆರಡಕ್ಕೆ ಬಿಟ್ಟೀನಿ. ಇಷ್ಟೊತ್ತು ಅಂಗಡಿಯಾಗ ಇದ್ದೆ ನಾನು, ಬೇಗ ಬರೋಕ್ಕಾಗಲಿಲ್ಲ. ಹಂಗೆ ಅದು ಇದು ಅಂತ ಮಾತಾಡ್ಕೊಂಡು ನಿಂತ್ಬಿಟ್ಟೆ. ಇವತ್ತು ಮಧ್ಯಾಹ್ನದ್ದು ಅಡುಗೆ ಊಟ ಯಾವುದೇ ಇದ್ರೆ ನೋಡೋಣ ಬಂದ್ಮೇಲೆ. ಏನಂದ್ರೆ ಗಾರ್ಡನ್ ನೋಡು, ನಮ್ಮ ತನೂರು ಆಟ ಆಡೋ ಗಾರ್ಡನ್ ಕರ್ಕೊಂಬರ್ಬೇಕಿತ್ತು. ಮತ್ತೊಂದು ವಾರ ಮತ್ತೆ ನಾಳೆ ಬರೋಣ ಅಂದ್ರಿ. ನಾವು ಬಸವೇಶ್ವರ ಸರ್ಕಲ್ಗೆ ಬಂದು ಹೇಳಿದ್ವಿ. ಫಸ್ಟ್ ಟೈಮ್ ಒಬ್ಬಕ್ಕೆ ಬನ್ನಿ ನಮ್ಮ ಬಾಗಲಕೋಟೆಗೆ. ಏನೇನು ಮಾಡ್ಕೊಡೋಕೇನೋ ಗೊತ್ತಿಲ್ಲ. ಸರಿ ಸರಿ ಪಜ್ಜಿ, ಅವ್ರು ಬರೋವ್ರಿಗೆ ಇದೊಂದು ಕೆಲಸ ಮಾಡ್ಕೊಂಡ್ರೆ ಸಾಕು ನಾ ಟೇಲರ್ಗೆ ಹೋದ್ರೆ ಸಾಕು. ಆತನು ಬಿಸಿಲು ಭಾಳ ಐತಲ್ಲ, ಇಷ್ಟು ಬಿಸಿಲು ಇದ್ರು ಜನ ಸಂದಣಿ ಮಾತ್ರ ಹಿಂಗೆ ಕಡಿಮೆ ಇರಲ್ರಿ. ನೋಡ್ರಿ, ಅಲ್ಲಿಂದ ಬಸವೇಶ್ವರ ಸರ್ಕಲಿಂದ ಸೀದಾ ಒಳಗೆ ವಲ್ಲಭಾಯ್ ಚೌಕ್ವರೆಗೆ ಬಂದೆ ನಡ್ಕೊಂಡು. ಬಿಸಿಲಾಗ ಒಂದು ಅಂಗಡಿ ಸಿಗೋಲ್ವ ನಂಗೆ ಇಲ್ಲಿ ಟೇಲರ್. ಯಶವಂಟ್ರು ಬರ್ತೀನಿ ಅಲ್ಲೇ ಇಲ್ಲೇ ಕುತ್ಕೊ ಅಂದರು. ಎಲ್ಲಿ ಕೂತ್ಕೋಬೇಕು ಗೊತ್ತಿಲ್ಲ ಇಲ್ಲಿ ಜಾಗನ. ಯಾವ್ದಾರು ದೇವಸ್ಥಾನ ಇದ್ರು ನೋಡು ಅಂದಾರ, ನೋಡ್ಬೇಕು. ಅಲ್ಲೊಂದು ಐತೆ ದೇವಸ್ಥಾನ. ಅದಕ್ಕೆ ನೀರು ಕುಡಿತೀಯಾ? ನೀರು ತೊಗೊಂಡೋಗೋಣ? ಹಾಂ ಬಾ, ಅಲ್ಲೈತೆ ಬಾ, ತೊಗೊಂಡೋಗ.
ಈಗ ಬೇಕ್ರಿ ಹುಡುಕ್ಬೇಕ್ರಿ. ಅಲ್ಲೈತ್ ಬಾ. ಅಲ್ಲಿ ಒಂದು ಬಟ್ಲು ನೀರು ತೊಗೊಂಡು ಹೋಗ್ತು ಅಂದ್ರು. ಏನಿದು?
ಸ್ಯಾಂಡ್ವಿಚ್.
ಸ್ಯಾಂಡ್ವಿಚ್. ಸ್ಯಾಂಡ್ವಿಚ್ ತಿನ್ನು ಸ್ಯಾಂಡ್ವಿಚ್. ಸ್ನೇಹಿತರೆ, ಮನು ಮತ್ತು ಯಜಮಾನ್ರು ಬರ್ತೀವಿ ಅಂತಂದ್ರು. ಹಾಗಾಗಿ ಅಲ್ಲಿವರೆಗೆ ಎಲ್ಲೂ ಕೂಡ ಜಾಗನೇ ಇರಲಿಲ್ಲ. ಹಾಗಾಗಿ ಇಲ್ಲಿ ಮಹಾರಾಣಿ ಬೇಕ್ರಿಗೆ ಬಂದು ತನಗೆ ಏನಾದರೂ ಕೊಡ್ಸಲ್ಲೇ ಕುತ್ಕೊ ಬರ್ತೀನಿ ಅಂತಂದ್ರು. ಹಾಗಾಗಿ ಅವರು ಬರ್ತಾರಂತ ಸ್ಯಾಂಡ್ವಿಚ್ ಆರ್ಡ್ರ್ ಮಾಡಿದ್ದೆ, ಬಂತು. ಹಾಗೆ ಒಂದು ಪ್ಯಾಸ್ಟ್ರಿ ಕೇಕ್ ತಿನ್ಕೊಂಡು ಕೂತ್ಕೊಂಡಿವಿ.
ಬಾಗಲಕೋಟೆ ಇವ್ರು ಬಂದು ಕುಂತಾರ ನೋಡ್ರಿ. ಏನು ತಿನ್ನಾಕತ್ತೀರಿ? ಇಷ್ಟ ಕಣ ತಂದಿಯಲ್ಲ?
ನೀವು ಬರ್ತೀರಂತ ಗೊತ್ತಿತ್ತು ನನಗೆ. ಇಷ್ಟು ಮಾಡಕ್ಕೆ ಎಷ್ಟೊತ್ತು ತೊಗೊಂಡ್ರು, ಮತ್ತು ನೀವು ಬಂದ್ಮೇಲೆ ಮತ್ತೆ ಆರ್ಡರ್ ಮಾಡಕ್ಕೆ ಲೇಟ್.
ಹೌದಾ? ಏನು ಪಿಜ್ಜಾ?
ಸ್ಯಾಂಡ್ವಿಚ್ ಪನ್ನೀರ್ ಪನ್ನೀರ್ ಯಾಕೆ ಅಲ್ಲಿಂದ ಅಲ್ಲೇ ಹೋಗ್ಬೇಕಂದ್ರೆ ಬರ್ತೀರ ಅವರು?
ಸ್ಯಾಂಡ್ವಿಚ್. ಏನಾಯ್ತನ?
ನೀವು ಇಷ್ಟು ಬೇಗ ಬರ್ತೀರ ಅನ್ಕೊಂಡಿದ್ದೆ ಬಿಡು. ನಾ ಹೇಳಂಗೆ ಸ್ಯಾಂಡ್ವಿಚ್ ಅಂದಿದ್ದೆ, ಜಸ್ಟ್ ಕೊಟ್ಟರು ನೀವು ಬಂದ್ರು.
ಹೌದನ?
ಮಮ್ಮಿ ಪಪ್ಪ ಗಾಡಿ ಸ್ಪೀಡ್,
ಅಪ್ಪ, ಅದಕ್ಕೆ ಇಷ್ಟು ಬೇಗ ಬಂದಿರಿ ನೀವು.
ಕಾರ್ ಎಷ್ಟು ಸ್ಪೀಡ್, ಕಾರ್ ಹಾಕೋಲ್ಲ.
ಹಾಂ, ಹಂಗ.
ಅವನ ಪಾಸ್ಟ್ ಹೋಗೋಣ ಸ್ವಲ್ಪ ಪಾಸ್ಟ್ ಬಂದ ಅಷ್ಟೆ.
ನಿಮಗೂ ಫೇವ್ರೇಟ್ ಅಲ್ಲ ಸ್ಯಾಂಡ್ವಿಚ್, ಟೇಸ್ಟ್ ಮಾಡಿ ಹೇಳ್ರಿ ನೀವು.
ಹ್ಞೂ
ಮಮ್ಮಿ, ಅಲ್ಲೇ ಇದೆ ತೊಲ್ಲ.
ಕೊಡ್ತೀನಿ ಹಾಂ, ಆರೇ ಕೊಡು. ಇನ್ನೊಂದು ಪ್ಲೇಟ್ ತೋರಿ, ಶೇರ್ ಮಾಡಿ.
ಹಾ, ತಗೊಲ್ಲ.
ಈಗ ನೋಡ್ರಿ, ಇಲ್ಲಿ ಲೈಟಾಗಿ ಸ್ನ್ಯಾಕ್ಸ್ ತಿನ್ಕೊಂಡ್ವಿ. ಆದ್ರೆ ಏನೇನೋ ಆಯ್ತು, ಆಮೇಲೆ ಮನೆಗೆ ಬಂದು ಹೇಳ್ತೀನಿ. ಈಗ ನಾವು ಶಾಪಿಂಗ್ ಚಾಲು ಮಾಡ್ಬೇಕ್ರಿ, ಯಾಕಂದ್ರೆ ಒಬ್ಬಾಕೆ ಇದ್ದೆ, ನಂಗೆ ಎಲ್ಲಿ ಹೋಗ್ಬೇಕು ಏನು ಗೊತ್ತಾಗಲಿಲ್ಲ ಅಷ್ಟೊಂದು. ಹಾಗಾಗಿ ನಾನು ಆಫ್ ಆಗ್ಬಿಡ್ತೀನಿ ರೀ ಒಬ್ಬಾಕಿರ್ರಿ. ಇವ್ರಿದ್ರ ಪೂರ್ಣ ನಾನು ಎಲ್ಲ ಕೆಲಸ ಆಗೋದು ಇವ್ರಿದ್ರ ಮಾತ್ರ, ಇಲ್ಲಂದ್ರೆ ಆಗೋದೇ ಇಲ್ಲ. ನಿಮಗ ನಾ ಇಲ್ಲಂದ್ರೆ ಏನು ಅನ್ಸುತ್ತನ? ಇಲ್ಲ, ನಿಮ್ಗೆ ಏನು ಬಿಂದಾಸ್ ಬಿಂದಾಸ್ ಆಗ.
ಇಲ್ಲಿ ಬಿಡ, ಈಸಿ ಅನ್ಸುತ್ತೆ, ಪಟ ಪಟ ಕೆಲಸ ಮುಗಿತೈತೆ ನಮಗೆ.
ನಂಗೆ ಹಂಗಿಲ್ರಿ, ಇವ್ರು ಇಲ್ಲ ಅಂದ್ರೆ ಏನು ಬಾ ಮಾತ ಹೊರಡಲ್ಲ, ಎಲ್ಲೂನು ಬ್ಲ್ಯಾಂಕ್ ಆಗಿಬಿಡ್ತೀನಿ ಒಂಥರ.
ಹ್ಞೂ ಏನಪ್ಪ ನಂಬಕ್ ಸಾಧ್ಯ ಇಲ್ಲ.
ಹಂಗ ಹಂಗ ಆಗ್ಬಿಡ್ತೀನಿ ರೀ ನಾನು. ಮೊದ್ಲು ಇವ್ರು ಇಲ್ಲಕ್ಕಿಂತ ಮುಂಚೆ, ಮೊದ್ಲು ಮದುವೆಕ್ಕಿಂತ ಮುಂಚೆ ನಾನೇ ಎಲ್ಲ ಮಾಡ್ಕೊಂಡ್ ಬರ್ತಿದ್ದೆ. ಈಗ ಇವ್ರ ಜೊತೆ ಸೇರಿ ಸೇರಿ ಇವ್ರು ಇಲ್ಲ ಅಂದ್ರೆ ಏನು ಸೈಕಲ್ ಆಡಲ್ಲ, ಬಾಯಿನೂ ಮಾತ ಹೊರಡಲ್ಲ. ಹಂಗಾಗಿ ಈಗ ಇವ್ರು ಬಂದ್ರಲ್ರಿ ಶಾಪಿಂಗ್. ಏ ಬಾಮನು, ಈಗ ಸೀದಾ ಬಟ್ಟೆ ಅಂಗಡಿ ಹೋಗ್ತೀವ್ರಿ. ಶಾಪಿಂಗ್ ಏನಪ್ಪ ಅಂತ ಗೊತ್ತು ನಿಮ್ಗ, ಮನ್ವಿತನ್ ಬರ್ಡೇ ಬಂತು, ಮನ್ವಿತನ್ ಬರ್ಡೇ shopping vlog ರೀ ಇದು. ಬರ್ರಿ, ಏನೇನೆಲ್ಲ ತಗೋತೀವಿ.
ಹೌದಾ ಮನ್ವಿತ?
ನಮ್ ನನ್ ಬರ್ತಡೇ ಡ್ರೆಸ್ ತಗೊಳಕ್ ಬಂದಾರ ನಮ್ಮ ಮಮ್ಮಿ.
ನಮ್ಮ ಮಮ್ಮಿ ಪಪ್ಪ
ನಡ್ರಿ ಹೋಗು.
ಬರೋಣ.
ಹ್ಞೂ ತಗೋ ದೂರಿಂದ ಬನ್ನಿ ನೋಡ್ರಿ ಹರೀಶ್ ಟಾಕ್. ಈಗ ಲಾಸ್ಟ್ ಟೈಮ್ ಎಲ್ಲ ತೊಗೊಂಡಿದ್ದಲ್ಲ ಮನ್ವಿತ್, ನಿಂಗೆ ಇಷ್ಟ ಆಗಿದ್ವಲ್ಲ?
ಹ್ಮ್.
ಇದೇನು ಕಲರ್ ಡಿಫ್ರೆಂಟ್ ಇಟ್ಟಂಗಿ ಕಲರ್ ಇದ್ದಂಗೆ ಐತಲ್ಲ ಸೇಮ್.
ನೀವು ಇದು ತಗೋತೀರಾ ಶಪಟ್ ತಗೊಂಡು ನೀನು ಅಲ್ಲೇ.
ಯಾವ್ದು ತಗೊಲ್ಲಿ? ಹ್ಞೂ, ಡಿಫ್ರೆಂಟ್ ಐತಿ.
ಹ್ಞೂ, ಏನು ಟೈಟ್ ಐತಾ ತಮ್ಮ?
ತೊಗೊಂಡ್ರಿ ಡ್ರೆಸ್ ಡ್ರೆಸ್ ತೊಗೊಂಡ್ರಿ. ಈಗ ಮತ್ತೆ ಮುಂದೆ ಏನು ತೊಗೊಳೋದು? ಮತ್ತೆ ಒಂಥರ ಅಂಗಡಿ ತೊಗೊಂಡ್ರೆ ಸಮಾಧಾನ.
ಅದ ರೇ ರೇಟ್ ಹೆಂಗಿರುತ್ತೆ ಹಂಗೆ ಬರ್ತಾವೆ ಬಟ್ಟೆ ಅಲ್ಲ.
ಹಾಂ ಹ್ಞೂ ಹ್ಞೂ
ನಾವು ಕಡಿಮೆ ರೊಕ್ಕಿದ್ದ ಸೆಲೆಬ್ರಿಟಿ ನಾವು ತೊಗೊಂಡು ತೊಗೊಂಡು ತಿಂಗಳಿಗೆ ಎರಡು ತಿಂಗಳು ಹೋಗಿದ್ದಿದ್ವಿ ಅವ್ನು ಹರ್ಸು.
ಹ್ಞೂ
ಚಲೋ ತೊಗೊಂಡು ಸ್ವಲ್ಪ ಚಲೋ ತೊಗೊಂಡ್ಬಿಟ್ರೆ ಒಂದು ವರ್ಷ ಅಂಗಡ್ಲೆ ಹೋಗ್ತಾರೆ. ನೀವು ಯಾವಾಗ ತರ್ತಿದ್ ನೆನಪೈತಿ? ಎಲ್ಲಿ ತರ್ತಿದ್ರಿ? ಮನು ಅಂಗಡಿದಾಗ ತರ್ತಿದ್ರಲ್ಲ ಪ್ಯಾಂಟ್ ಅಂಗಡಿ ತರ್ತಿದ್ರು ಅವ್ರು.
ಅಲ್ಲಿ ಸಣ್ಣ ಹುಡ್ರ ಅಂಗಡಿ ಅಲ್ಲಿ ಐತಿ, ವಲ್ಲಭಾಯ್ ಚೌಕ ತರ್ತಿದ್ದೆ.
ಭಾರಿ ಬರ್ತಿದ್ವು ಎರಡೆರಡು ವರ್ಷ ಅಲ್ಲಿ ಮತ್ತು ಸುಸುಟು ಎರಡು ಮಾಡ್ಕೋತಿದ್ರು ಅವ್ರು ಅವಾಗ.
ಹಾಂ ಹಾಂ ಫಸ್ಟ್ ಮಗ ಅಲ್ಲ, ಕ್ವಾಲಿಟಿ ಕ್ವಾಲಿಟಿ ಹಂಗೆ ರೊಕ್ಕ ಆಡ್ತಿದ್ರು.
ಆದ್ರ ತಾಳ್ಕೆ ಬರ್ತಿದ್ವು. ಈಗ
ಆಮೇಲೆ ಊಟ ಮೇಲೆ ಬರೋ ಸಂತೆ ಸಂತ್ಯಾಗ ತರೋದಾಗಿತ್ತು.
ಸಂತೆ ತರಕತ್ಬಿಟ್ಟಿವ್ರಿ ಈಗ. ಇಂಥವು ತಗೊಂಡಿದ್ದೇ ಇಲ್ಲ ಮನಗ್ ಭಾಳ ಭಾಳ ಇಷ್ಟ ಆದವು, ಚೆನ್ನಾಗದಾವ.
ಇಲ್ಲಿ ತೊಗೊಂಡಿಲ್ಲ, ಎರಡು ಮೂರು ಸಲ ತೊಗೊಂಡೆ ಹಂಗಿಲ್ಲ ಹರ್ಷ ಅವಾಗ. ಹ್ಞೂ
ಮನೆಗೆ ಬಂದು ತೋರಿಸ್ತೀನಿ ರೀ.
ಬರ್ರಿ ಹೋಗೋಣ ಬರ್ರಿ ಅಪ್ಪಾಜಿ.
ಏ ಬಾ.
ಮತ್ತು ನನಗಿಲ್ಲ ನನಗಿಲ್ಲ ನಾವು ನೋಡೋಣ ಅದು ಮತ್ತೆ ಮಕ್ಕಳದ್ದು ಬರ್ತಡೇ ಐತೆ ಅವ್ರ ಮುಗಿಲಿ.
ನಾನ್ ನಾನು ಏನಂದ್ರಿ ಇವ್ರಿಗೆ ತಗೊಳೋದಿತ್ತು ಆ್ಯಕ್ಚುಲಿ. ಇವ್ರಿಗೆ ಬಟ್ಟೆ ಶಾಪಿಂಗ್ ಮಾಡೋದಿತ್ತು ತಗೋ ಅಂದ್ರೆ ಅವ್ರಿಗೇನೋ ಮೂಡಿಲ್ಲ ಅಂತೀವಿ, ಮತ್ತೆ ಬರ್ತಾರಂತ ಮಗನ್ ಮುಗಿಸೀಗ ಅಂತ ಅಂದ್ರೆ ಹಂಗ ಅವ್ರಿಗೆ ಅಷ್ಟ ತಗೊಂಡೆ. ಏ ಬಾರ ನೋಡ್ರಿ, ನಾವು ಶಾಪಿಂಗ್ ಅಲ್ಲಿಗೆ ನಿಲ್ಸಿ ಹಸಿವು ಆಗೈತಿ ಮಧ್ಯಾಹ್ನದ ಊಟಕ್ಕೆ ಹೊರಗೆ. ಈಗ ಅಲ್ಲಿ ತಿಂದ್ವಿ, ಸುಮ್ಮನೆ ರೊಕ್ಕ ದಂಡ ಆತು, ಏನೋ ಹೊಟ್ಟೆ ತುಂಬಲಿಲ್ಲ ಅದು. ಅದಕ್ಕೆ ಇಲ್ಲೇ ಹಾಂ ಇಲ್ಲ ಅಂದೇ ಏನು ತೊಗೊಂಡಿಲ್ಲ, ಪಿಜ್ಜಾ ಬರ್ಗರ್ ಏನು ತೊಗೊಂಡು ಸ್ಯಾಂಡ್ವಿಚ್ ಅಂತ ತೊಗೊಂಡೆ.
ಏಳ್ನೂರು ರೂಪಾಯಿ ಇಟ್ಲ ಪಿಜ್ಜಾ ಬರ್ಗರ್ ಅಷ್ಟೇ ಅದೇನು ಹಾಕಿ
ಈಗ ಇಲ್ಲಿ ಊಟಕ್ಕೆ ಬಂದೇವ್ರಿ.
ನೀವು ಹೇಳಿದ ಖಾನಾವಳಿ ಅಲ್ಲ, ಮತ್ತೆ ಜಾಗ ತೆಗಿಬೇಡ ನೆನ್ಪು ಮಾಡ್ಕೊತಾಳೆ.
ಬಸವೇಶ್ವರ ಇದ ಅಂತ.
ಮಣ್ಣು ಹೊಟ್ಟೆಗಿದ್ದಾನ ಮಣ್ಣು ಹೊಟ್ಟೆಗಿದ್ದಾಗನೇ ಈ ಖಾನಾವಳಿ ಮೇಲೆ ಅಂತೇಳಿ ಆಕೆಗೆ ಆ ರುಚಿ ನೆನಪಾಗೈತಂತ ಬೈಕ್
ಹಾಂ ಇವ ಅವತ್ತ ಬಂದಿದ್ದು ರೀ ಇಲ್ಲೇ. ಆದ್ರೆ ಇಲ್ಲಿ ಬರ್ತಾನೆ ಯಜಮಾನ್ರು ಇನ್ನೊಂದು ಕಡೆ ಕರ್ಕೊಂಡು ಹೋಗಿದ್ರು.
ಇದು ಅನ್ಕೊಂಡ್ರೆ ಮಕ್ಳು ಬೇರೆ ಕಡೆ ಹೋದ್ವಿ.
ಹಂಗಾಗಿ ಈ ಸಲ
ಇವರು ಒಂದೊಂದು ಕಡೆ ಒಂದೊಂದು ಥರ ಬೈಕ್ ಇರ್ತಾವ.
ಬೈಕೆ ಅಂತ ಅಲ್ಲ, ಅವಾಗ ಚಲೋ ಅನ್ಸಿತ್ತಪ್ಪ. ಆವಾಗ ನೀವನ ಬೇರೆ ಇರ್ತಾವೆ, ಈಗಿನ ಟೇಸ್ಟ ಬೇರೆ ಇರ್ತಾವೆ. ನೋಡ್ಬೇಕು ಹೆಂಗೈತಂತ ಗೊತ್ತಿಲ್ಲ.
ಅದ ಬಟ್ರ್ ಇರ್ಬೇಕಲ್ಲ ಈಗ ಅಡುಗೆ ಮಾಡೋದು.
ಹಾಂ, ಅದು ಮೇನ್. ಎಂಟು ವರ್ಷದ ಮೇಲೆ
ಹ್ಞೂ
ಮಮ್ಮಿ ಚಟ್ನಿ.
ಇವು ಇವರೇ ಇವ್ರೇನು ಬಿಡ್ರಿ, ಹೋಟೆಲ್ಗೆ ಹೋದ್ರೆ ಅದು ಇದು ತಿಂತಾರೆ, ಮತ್ತು ಇಡ್ಲಿ ದೋಸೆ ಅದ ತಿಂತಾರೆ ಅವ್ರು.
ನೋಡಲ್ಲ ಹೆಂಗೆ ತನಗೂ ತೋರಿಸ್ತೆ
ತಿಂದ್ರೆ ಅದು ಮಟ್ಟಿಗೆ ಹೊಟ್ಟೆ ತುಂಬಲ್ಲ ಏನಿಲ್ಲ. ಅನ್ನ ಸಾರು ಉಣ್ಣಂಗೆ ಊಟನೇ ಆಗಲ್ಲ. ಎಲ್ಲಿ ಹೊರಗೆ ಹೋದ್ರೆ ಅನ್ನ ಸಾರು ಉಣ್ಬೇಕು.
ಅಲ್ಲ.
ನಮ್ಮ ಕಡೆಯಿಂದ ಟಿಪ್ಸ್ ನೋಡ್ರಿ ಇವು, ಯಾಕೆ ನಾವು ಅಡ್ಡಾಡ್ತೀವಲ್ಲ ಗೊತ್ತು. ಅನ್ನ ಸಾರು ಉಂಡ್ರೆ ಸ್ವಲ್ಪ ಹೊತ್ತು ತಡ್ಕೋಬೋದು. ಇಲ್ಲ ಬೆಳಿಗ್ಗೆ ನಾಷ್ಟ ಉಪ್ಪಿಟ್ಟು ಉಪ್ಪಿಟ್ಟು ಉಂಡು ತಡ್ ಹಾಂ ಗಟ್ಟಿಯಾಗಿರ್ತೈತೆ ಹೊಟ್ಟೆ.
ಹ್ಞೂ ಉಪ್ಪಿಟ್ಟು ಕಾಂಕ್ರೀಟ್ ಹಾಕಿ ಸ್ವಲ್ಪ ಲೇಟ್ ಆಗ್ತಾನೆ ಗಾಡಿ ಜಗ್ತಾವ.
ಕಾಂಕ್ರೀಟ್ ಹಾಕಿದ್ರೆ ಮನೆ ಹೆಂಗೆ ಗಟ್ಟಿ, ಕಾಂಕ್ರೀಟ್ಗೆ ಹೆಂಗೆ ತಿನ್ನೋ ಕಾಂಕ್ರೀಟ್ ಹಾಕಿದ್ರೆ ಇದು ಗಟ್ಟಿ.
ಹ್ಞೂ ಹ್ಞೂ ಬಂತು ನೋಡ್ರಿ ಊಟ.
ಎರಡು ಊಟ ತೊಗೊಂಡಿದ್ದು ರೀ. ತೊಗೊಂಡಿಲ್ಲ, ತೊಗೊಂಡು ಅಲ್ಲ ತೊಗೊಂಡಿದ್ವಲ್ಲ, ತೊಗೊಂಡ್ವಿ.
ಹಪ್ಪಳ ರೊಟ್ಟಿ
ಹ್ಞೂ
ಮಮ್ಮಿ ತಲ್ಲಿ ಸತ್ತೀನಿ.
ಹಾಂ ಕೊಡು, ಇನ್ನು ಸರ್ ಕೊಡು.
ಎಲ್ಲಿ ಚಟ್ನಿ ಏನು ಫಿಲ್ಟರ್ ಅಂದ್ರೆ ಸ್ಪಷ್ಟ ಹಾಕ್ತಾರೆ ಬೋರ್ ನಮ್ಮ ಅಂಗಡಿ ಐದು ರೂಪಾಯಿ ಚಾ ಕೂಡ ಬಂದು ಕೇಳ್ತಾರೆ, ಫಿಲ್ಟರ್ ನೀರು ಇಡ್ಬೇಕು ನೀವು ಅಂತೇಳಿ.
ಹ್ಞೂ ಹ್ಞೂ ಹಂಗೆ ಜನ ಅಲ್ಲಿ ನಿಮ್ಮ ಏರಿಯಾ ಮಂದಿ ಹಂಗೈತೆ ಅಂತ ಕೇಳ್ತಾರೆ.
ಇಲ್ಲಿ ಎಲ್ಲ ಕಡೆ ಐತೆ ಐತಿ
ಇಲ್ಲಿ ಎಲ್ಲ ಥರ ಜನ ಬರ್ತಾರೆ, ಯಾಕೆ ಹೇಳ್ತಾರೆ ಹೇಳು? ನೋಡಿರಿ, ಟೇಸ್ಟ್ ಮಾಡಿರಿ ನೀವೇ.
ಪಾಪನ ಗ್ಲಾಸ್.
ಯಜಮಾನ್ರಿಗೆ ಊಟದ ಪಾಪಡ್ ಕೊಟ್ರೆ ನನಗೆ ಇರಿಟೇಟರ್ ಅವ್ರಿಗೆ, ಅವಂದ್ರ ಆಗಲ್ಲ.
ಹ್ಞೂ ಹ್ಞೂ ಪರವಾಗಿಲ್ಲ.
ಪರವಾಗಿಲ್ಲ.
ಮಮ್ಮಿ ದಾವ ಅಲ್ಲಿಲ್ಲ.
ಸೊ ಅಂದ್ರೆ ಕ್ಯಾಬೇಜ್ ಪಲ್ಯ, ಹೆಸ್ರು ಕಾಳು ಪಲ್ಯ, ರೊಟ್ಟಿ
ನೀನ್ ಮಾತಲ್ಲ ಹಂಗೈತೆ.
ಅಲ್ಲ ನಾ ಮಾಡ್ದಂಗೆ ಐತಲ್ಲ. ಹಾಂ ಸರಿ, ಉಣ್ರಿ, ಊಟ ಮಾಡಿ ಮತ್ತೆ ಸಿಗ್ತೀವಿ ರೀ.
ಮಮ್ಮಿ ಮಮ್ಮಿ ನಂದ
ಓಪ ಸ್ನೇಹಿತರೆ, ಊಟ ಮಾಡಿದ್ವಿ ರೀ. ಮಾಡಿಂದ ನಾವು ಇಲ್ಲೇ ಖಾನಾವಳಿ ಹೊರಗಡೆನ ನೆರಳಿಗೆ ಕುತ್ಕೊಂಡಿದ್ದು ರೀ. ಅಲ್ಲೇ ಒಂದು ಬೆಂಚ್ ಇತ್ತು, ಅದ್ರ ಮೇಲೆ ಕುತ್ಕೊಂಡಿದ್ವಿ. ಯಜಮಾನ್ರು ಅಂಗಡಿ ಕೆಲಸ ಇತ್ತು ಸ್ವಲ್ಪ, ಅಂಗಡಿ ತರಬೇಕಾದ ಸಾಮಾನುಗಳನ್ನ ತೊಗೊಳೋದು. ಹಾಗೆ ಟೀ ಗ್ಲಾಸ್ ಎಲ್ಲ ಖಾಲಿಯಾಗಿದ್ವಂತ ನಾ ತೊಗೊಂಡು ಬರ್ತೀನಿ, ಯಾಕೆ ಸುಮ್ಮನೆ ಬರ್ತೀರಿ ಅಂತೇಳಿ ನಮ್ಗೆ ಇಲ್ಲೇ ಬಿಟ್ಟು ಹೋಗಿದ್ದರು. ಹೋಗಿ ಅವು ಬೇಕಾಗಿರೋಂಥ ಐಟಮ್ಸ್ ಎಲ್ಲ ತೊಗೊಂಬರಕ್ಕಂತೇಳಿ ಹೋದರು. ನಾವು ಇಲ್ಲೇ ಕುತ್ಕೊಂಡಿದ್ವಿ. ಹಂಗೆ ಬಿಸಿಲು ಒಂದು ಆ ಪರಿ ಐತಿ ಖರೇನ. ಈ ಬ್ಯಾಸ್ಗೆ ಒಳಗೆ ಅದು ಮುದ್ದಾಮ್ ಬ್ಯಾಸ್ಗೆ ಒಳಗೆ ರೀ ಇಂಥವು ಮದುವೆ ಆಯಿತು ಅವೆಲ್ಲ ಬರೋದು ಜಾಸ್ತಿ ಫಂಕ್ಷನ್ಸ್. ಆಮೇಲೆ ಎಲ್ಲಿ ಮತ್ತು ಮಕ್ಕಳು ಇದು ಸುಟಿನ ಅವಾಗ ಇರ್ತೈತಿ, ಎಲ್ಲಿ ಹೋಗ್ಬೇಕು ಮಾಡಬೇಕು ಏನಂದ್ರೆ ಅವಾಗ ಮತ್ತು ಅವಾಗ ಶಾಪಿಂಗ್ ಮಾಡಬೇಕಾಗಿರ್ತೈತಿ. ಹಿಂಗೆ ಕೆಲಸ ಬಂದೇ ಬರ್ತಾವೆ ಹೊರಗಡೆ ಅಡ್ಡಾಡೋವು. ಹಾಗಿದ್ದಾಗ ಅದರ ಒಲ್ಲೆ ಅನಿಸ್ಬಿಡ್ತೈತಿ ಬಿಸಿಲಿಗೆ. ನಮ್ಮ ತನು ಅಂತೂ ಒಂದು ಹನ್ನೊಂದು ಗಂಟೆಗೆ ಕರ್ಕೊಂಬಂದೀನಿ ರೀ ಪಾಪ. ನಾನಂತೂ ಪೂರ್ತಿ ವಲ್ಲಭಾಯ್ ಚೌಕ್ ಬಸವೇಶ್ವರ ಸರ್ಕಲ್ ಎರಡು ಸಲ ಅಡ್ಡಾಡೀನಿ ಕರ್ಕೊಂಡು ಕರ್ಕೊಂಡು ನಡ್ಕೊಂಡು ನಡೆಸ್ಕೊಂಡು. ಯಜಮಾನ್ರಿದ್ರೆ ಗಾಡಿ ಮೇಲೆ ಅಡ್ಡಾಡ್ಬಿಡ್ತೀವಿ, ಹಂಗೇನು ಅಷ್ಟೇನು ಅನ್ಸೋದಿಲ್ಲ, ಪರ್ಕ್ ಬೀಳೋದಿಲ್ಲ. ಆದ್ರೆ ನಡ್ಕೊಂಡು ಅಡ್ಡಾಡೋದಂದ್ರೆ ಬಿಸ್ಲಾಗ ಭಾರಿ ಕಷ್ಟ. ಬಂದರು ಎಲ್ಲ ತೊಗೊಂಡು ಯಜಮಾನ್ರು. ಈಗ ಮತ್ತೆ ನಾವು ಶಾಪಿಂಗ್ನ ಕಂಟಿನ್ಯೂ ಮಾಡ್ತೀವಿ ರೀ. ಈಗ ಬಂದ್ರಿ ಯಜಮಾನ್ರು. ಸರಿ ಬಾ ಬಾ ಮನ್.
ನೋಡ್ರಿ ಊಟ ಅದೆಲ್ಲ ಆತ. ಶಿಲ್ಪ ಏನ ಕಟ್ ಪೀಸ್ ತೊಗೊಂತ ಅಂತ ಈಕಿ ಚಲೋ ಆಗೈತ್ರಿ ಈಗ ನಮ್ಮ ಮೇಡಮ್ ಅವ್ರದ್ದು ಶಾಪಿಂಗ್. ಹ್ಞೂ ಶಿಲ್ಪ ಏನು ತಗೋತಿ?
ಡ್ರೆಸ್ ಡ್ರೆಸ್ ಮಾಡ್ರಿ.
ಡ್ರೆಸ್ ಮೆಟೀರಿಯಲ್
ಇಲ್ಲಿ ಮತ್ತೆ ಗಾಳಿ ಬಂದೈತಿ.
ಸ್ಟೇಷನ್ ಕಡೆ
ಅಲ್ಲಿ ಅದ್ರಾಗ ನೋಡೋಣ
ಮದುಮಕ್ಕಳು ಅವು.
ಇಲ್ಲಿ ಅಲ್ಲೇ ಹೆಂಗ ಬ್ಯಾಡ್ರಿ ಡ್ರೆಸ್ ಆ ಕಡೆ ನಾವು
ಹಾಂ ಡ್ರೆಸ್.
ಗಾಳಿ ಇಲ್ಲಿ ಮತ್ತೆ ಬರುತ್ತ.
ಕ್ಲಾರಿಟಿ ಇದೆ ಐತೆ.
ಹ್ಞೂ ಕ್ಲಾರಿಟಿ ಐತಿ, ಫುಲ್ ಕ್ಲಾರಿಟಿ ಐತೆ.
ನಾನು
ಹಾಂ ಚೆನ್ನಾಗೈತೆ.
ನೋಡಕ್ಕ, ಇದು ಆರ್ನೂರು. ಎಷ್ಟಪ್ಪ ಇದೆ? ಇದು ಆರ್ನೂರ ಐವತ್ತು.
ಹಾಂ ರೇಟ್ ಇಲ್ಲಿ ತೆಗಿಯವಿ ನಡೀತೈತಿ ಸ್ವಲ್ಪ ಕ್ವಾಲಿಟಿ ಇದೆ.
ಹಾಂ ಹೌದು.
ಸರಿ ಮನೆ ಕಡೆ.
ಏ ಅಲ್ಲಿ ಹೋಗಿ ನೀನು ಕಡೆ ಕೂತ್ಕೊ.
ಹ್ಞೂ
ಐದುನೂರ ಐವತ್ತು. ಎಲ್ಲದ್ರಾಗ ಕಲರ್ ಸಿಗ್ತಾವ. ಹಾಂ ಚಾಯ್ಸ್ ಮಾಡ್ರಿ ಕಲರ್.
ಒಂದು ಮೆಟೀರಿಯಲ್ ಚಾಯ್ಸ್ ಮಾಡ್ರೆ ಕಲರ್ ಬೇರೆ ಕೊಡ್ತಾರನ ಅವ್ರು.
ಹಾಂ
ಇವು ಉದುರ್ತವನ ಹೆಂಗೆ
ಹಾಂ,
ಈ ಥರ ಇವು ಈ ಈ ಟೈಪ್ ಇವು ಹಾಳೆ ಬಂದಿರ್ಬಾರ್ದವೆ ಅಂತ ಇಲ್ಲ.
ಇದು ಸ್ಟೋನ್
ಈ ಥರ ಹಾಳೆ ಬರ್ಬೇಕು, ಪ್ಲೇನ್ ಇದಷ್ಟೇ ಇರ್ಬೇಕು, ಸ್ಟೋನ್ ಇಲ್ಲ, ವಿತೌಟ್ ಸ್ಟೋನ್.
ಸ್ಟೋನ್ ಇಲ್ಲೇ ಇರೋದು. ಹಾಂ, ಈ ಥರ
ಹಾಂ, ಈ ಟೈಪ್ ಬರ್ತದೆ. ಸ್ಟೋನ್ ಇದ್ದಿದ್ದು ಬೇಡ ನಮ್ಗೆ, ಜಾತ್ರೆ ಜಾತ್ರೆ ಆಗುತ್ತೆ.
ಇದು ದುಪ್ಪಟ್ಟ ಯೂಸ್ ಮಾಡ್ರಿ.
ಹ್ಞೂ, ದುಪ್ಪಟ್ಟು ಚಲೋ ಅದ, ಡಿಫ್ರೆಂಟ್ ಆಗದ.
ಹಾಂ ಹಾಂ,
ಎರಡು ಅವಕ್ಕೆ ಎರಡಕ್ಕೂ ವ್ಯತ್ಯಾಸ ಏನಿಲ್ಲ.
ಒಂಚೂರು ಗ್ರೀನಿಶ್ ಬರುತ್ತೆ, ಅದು ಗ್ರೇ ಬರುತ್ತೆ.
ಹ್ಞೂ,
ಚಲೋ ಐತಿ, ಎರಡು ಚಲೋ ಅದಾವ. ಜಲ್ದಿ ಹೋಗಿ ಒಂದು ಪೀಸ್ ನಾಲ್ಕು ಪೀಸ್ ಇದ್ದು ಎರಡು ಪೀಸ್ ಬೇರೆ ಚಲೋ ಐತಿ. ಇದು ಪ್ಯಾಂಟ್ ಯಾವ್ದು ಬರ್ತೈತಿ?
ರೇಟ್ ಫಿಕ್ಸ್ ನಾವೇನು ರೇಟ್ ಸ
ಕಡಿಮೆ ಮಾಡಂಗಿಲ್ಲ, ಒಂದ್ ರೂಪಾಯಿ ಬಿಡಂಗಿಲ್ಲ. ಇಲ್ಲಿ ದೊಡ್ಡ ಏರ್ತಿಲ್ಲ ರೀ ತಡಿ, ಹಂಗ ಗಾಳಿ ಜೋರೈತಿ.
ಹ್ಞೂ ಸರಿ ಸರಿ ಸಾರಿ,
ಹಾ, ಅಷ್ಟು ಡ್ರೆಸ್ ತರ್ಸಿದ್ಯಾ? ಡ್ರೆಸ್ ಭಾರಿ ಇದ್ವು ನನಗಂತೂ. ಯಾ ಹಂಗಾರಿ ಜಾಸ್ತಿ ಕಲೆಕ್ಷನ್ ಇದ್ದಾಗ ಯಾವ ತಗೋಬೇಕಂತಾನೆ ಗೊತ್ತಾಗಲ್ಲ. ಹಂಗು ಹಿಂಗು ಮಾಡಿ ಒಂದು ಡ್ರೆಸ್ ತಗೊಂಡೆ, ತೋರಿಸ್ತೀನಿ ಯಾವ ತಗೊಂಡಿನಿ ಅಂತ ಹೇಳಿ.
ನಾನು ಚಾಯ್ಸ್ ಮಾಡೀನಿ ರೀ ಅದು.
ಯಜಮಾನ್ರ ಚಾಯ್ಸ್. ನಾ ಯಾವಾಗಲೂ ಆಲ್ಮೋಸ್ಟ್ ಇವ್ರ ನಂಗೆ ಡ್ರೆಸ್ ಚಾಯ್ಸ್ ಮಾಡ್ತಾರ. ಅದು ಈಗೀಗ ನಡು ಬಿಟ್ರು. ನಾನು ಆನ್ಲೈನ್ ತೊಗೊಳಕ್ತಿದ್ನಲ್ಲ, ಅವ್ರು ತರೋದ ಬಿಟ್ಬಿಟ್ರು. ಈಗ ಎಷ್ಟೋ ವರ್ಷಗಳ ನಂತರ ಡ್ರೆಸ್ ತೊಗೊಂಡಿದ್ದ ಪೀಸ್ ಹೊಲ್ಸ್ಬೇಕಂತೇಳಿ. ಹಾಗಾಗಿ ಫಸ್ಟ್ ಟೈಮ್ ನಾವು ಈ ಅಂಗಡಿ ಬಂದಿದ್ವಿ. ಚಲೋ ಅದಾವಲ್ಲ ಡ್ರೆಸ್ ಪೀಸ್,
ಲಾಸ್ಟ್ ಟೈಮ್ ಬಂದಿದ್ದು ನೆನಪಿಲ್ಲ ನನಗೆ.
ಡ್ರೆಸ್ ಪೀಸ್
ಚೆಕ್ ಮಾಡ್ಸಕ್ಕೆ ಇದಕ್ಕೆ ಬಂದಿದ್ದಿಲ್ಲ.
ಹೌದಾ? ನಂಗೆ ನೆನಪಿಲ್ಲ. ನಾವು ತೊಗೊಂಡಿದ್ ಮಾತ್ರ ಇಲ್ಲಿ ಫಸ್ಟ್ ಟೈಮ್. ಅದು ಯಾವಾಗ್ಲೂ ನೋಡ್ತೀನಿ ನಾ ಈ ಅಂಗಡಿ ಬರ್ಬೇಕು ಬರ್ಬೇಕು ಅನ್ಸೋದು.
ಹ್ಞೂ,
ಅದು ಈ ಸರಿ ಬನ್ನಿ ನೋಡ್ರಿ, ತೊಗೊಂಡೆ. ಇವ್ರಿಗೆ ಶಾಪಿಂಗ್ ಅಂತ ಇದು ಡ್ರೆಸ್ ಮೆಟೀರಿಯಲ್ ಪೀಸ್ ಇವ್ರಿಗೆ ಅಂತ ಬಂದು ನಾನು ತೊಗೊಂಡ್ಬಂದೀನಿ ನೋಡ್ರಿ.
ಕಟ್ ಪೀಸ್. ಹ್ಞೂ, ಬರ್ರಿ.
ಈಗ ನೋಡ್ರಿ, ಸಂಜೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಟೈಮ್ ಎಂಟು ಗಂಟೆ ಆಗಿ ಬಂದೈತಿ. ಇವತ್ತು ಮಧ್ಯಾಹ್ನದ ಊಟ ಹೊರಗಡೆ ಆಗೈತಲ್ಲ, ಅದಕ್ಕೆ ಯಜಮಾನ್ರಿಗೆ ಹೊಟ್ಟೆ ತುಂಬಿಲ್ಲ. ಬೇಗ ಅಡುಗೆ ಮಾಡಿರಿ ಇವತ್ತು ಅಂತಂದ್ರೆ, ಹಾಗಾಗಿ ಬೇಗ ಅಡುಗೆ ಮಾಡತ್ತೀನಿ. ಎಂಟು ಒಂಬತ್ತು ಅನ್ನತ್ತೆ ಅಡುಗೆ ಮುಗಿಸ್ಬೇಕು. ಅಮ್ಮ ಅಡುಗೆಗೆ ಇವತ್ತು ಯಾವಾಗೋ ನುಚ್ಚಕ್ಕಿ ತಂದಿಟ್ಟಾರೆ. ಯಾವಾಗ ಅಂದ್ರೆ ನಾವು ಊರಿಗೆ ಹೋಗಕ್ಕೆ ಮುಂಚೆ ತಂದಾರ ಅನ್ಸುತ್ತ. ಈಗ ಇವನ್ನ ಒಂದ್ಸರಿ ಮರಕ್ಕೆ ಹಾಕ್ಕೊಂಡು ನೋಡ್ತೀನಿ ಏನಾರ ಅದಾವ ಏನು ಸ್ವಚ್ಛ ಮಾಡಿ ನುಚ್ಚಕ್ಕಿ ಅನ್ನ ಮಾಡ್ತೇನೆ ರೀ. ಅನ್ನ ಮಾಡಿ ರೆಡಿ. ನುಚ್ಚಕ್ಕಿ ಅನ್ನ ಮಾಡಿ ನಿನ್ನೆ ಇವ್ರು ತಂದಾರೆ, ಹೂಕೋಸು ತಂದಾರ. ಅದ್ರದ್ದು
ಹೂಕೋಸ್ ಅಂದ್ರೆ
ಗೋಬಿ ಫ್ಲವರ್ ಅದ್ರದ್ದು ಗ್ರೇವಿ ಮಾಡ್ತೀನಿ ರೀ.
ಹ್ಮ್
ಅದ್ರ ಜೊತೆ ನುಚ್ಚಕ್ಕಿ ಅನ್ನೋ ಜೊತೆ ಅದ್ರ ಗ್ರೇವಿ ಮಾಡ್ತೀನಿ. ನುಚ್ಚಕ್ಕಿ ಅದ ಸರ್.
ಚೆಕ್ ಹಂಗೆ ಇದು ಶಾಪಿಂಗ್ ಅಂತ ಆಯ್ತು ರೀ, ತೋರಿಸ್ತೀನಿ ಎಲ್ರಿಗೆ ಆಯಿತು ಶಾಪಿಂಗು. ಇವ್ರಿಗಂತೂ ರೀಸೆಂಟಾಗಿ ಮನುಗ ತನುಗ ಆನ್ಲೈನ್ ತೊಗೊಂಡಿದ್ದೆ ಡ್ರೆಸ್ನ. ಈಗ ಮನುನ ಬರ್ಡೇ ಎಲ್ಲ ಅಂತೇಳಿ ಮನುಗೆ ತೊಗೊಂಡಿರೋದಷ್ಟ ತೋರಿಸ್ತೀನಿ. ಮನ್ವಿತಿನ ಡ್ರೆಸ್ ಅಂತದೈತೆ ಅಂತೇಳಿ. ಹಾಗೆ ನಾನು ಡ್ರೆಸ್ ಪೀಸನ್ನು ತೋರಿಸ್ತೀನಿ ರೀ. ಇದು ಅಡುಗೆ ಎಲ್ಲ ಮಾಡಿ ಇವತ್ತು ಮಳೆ ಬರ್ತಾ ಮಳೆ ಬರ್ತಾ ಅಂತ ಅಂದ್ಕೊಂಡಿದ್ವಿ, ಮಳೆ ಬರ್ತೈತೆ ಅಂತ ಅಂದ್ಕೊಂಡಿದ್ವಿ ರೀ. ಆದ್ರೆ ಮಾಡ ಭಾಳ ಆಗಿತ್ತು ಸಂಜೆಗೆ, ತಡೆಯೋದಿಲ್ಲ ಬಿಡು ಅಂದ್ಕೊಂಡಿದ್ವಿ. ಅಪ್ಪ ಬಿಸಿಲಂತೂ ನಮ್ಮ ಮಕ ನೋಡ್ರಿ ಹೆಂಗಾಗ್ಯಾವು ಎಲ್ಲ ಬಿಸಿಲಿಗೆ ಸುಟ್ಟಂಗೆ ಆಗ್ಬಿಟ್ಟೈತೆ ಮಖ. ಅಂಥ ಪರಿ ಬಿಸಿಲು ಇತ್ತು ಇವತ್ತು, ನಲ್ವತ್ತು ನಲ್ವತ್ತರ ಮೇಲಿತ್ತು. ಹಂಗಾಗಿ ಅದ್ರಾಗ ಮುದ್ದಾಮ್ ಇವತ್ತ ಹೊರಗೆ ಹೋಗಿ ನಾವು ಅದು ಒಂದು ಹನ್ನೊಂದು ಹನ್ನೊಂದುವರೆಗೆ ಬಿಟ್ಟಿದ್ರಿ ನಾವು ಮನೆಗೆ ಬಂದಿರೋದು. ಎಷ್ಟಾಯ್ತು ಕಣ ನಾವು ಮನೆಗೆ ಬಂದಾಗ? ನಾಲ್ಕು ಗಂಟೆ ಆಗಿತ್ತಲ್ಲ.
ಹ್ಮ್ ಮೂರುವರೆ ಆಗಿತ್ತು.
ಹಾಂ, ನಾಲ್ಕು ಗಂಟೆ, ಮೂರುವರೆ ಇಲ್ಲ, ಪೌಣೆ ನಾಲ್ಕು ಆಗಿತ್ತು ಮಗನ. ಹತ್ರ ಹತ್ರ ಒಟ್ಟು ನಾಲ್ಕು ಗಂಟೆ ಆಗಿತ್ತು ರೀ. ಬಂದು ಫ್ರೆಶ್ ಅಪ್ ಆಗಿ ಮಲ್ಕೊಂಡು ಇವರಿಬ್ಬರನ್ನ ಮಗ್ಸಿದೆ ನಾನು. ನಂಗೆ ನಿದ್ದೆ ಏನು ಬರಲಿಲ್ಲ, ಆಗ ಸ್ವಲ್ಪ ರೆಸ್ಟ್ ಮಾಡಿ ಎದ್ದು ಸಂಜೆ ಕೆಲಸ ಮಾಡಿಕೊಂಡೆ. ಆದರೆ ಎಂತ ಮಾಡಿದ್ನಿ ಅಂದರೂ ಬಟ್ಟೆ ಉಳ್ಸೇ ಬಿಟ್ರಿ, ಬಟ್ಟೆ ಒಗ್ಯೋಕೆ ಆಗಲಿಲ್ಲ. ಹೊತ್ತು ಮುಳುಗಿದ ಮೇಲೆ ಬಟ್ಟೆ ಒಗಿಬಾರ್ದಂತಾರ, ಹಾಗಾಗಿ ಬಿಟ್ಟೆ, ಬೆಳಿಗ್ಗೆ ಒಕ್ಕೊಂಡ್ರೆ ಆಯ್ತು ಅಂತೇಳಿ. ಆದ್ರೆ ಹೋದ ಕೆಲಸ ಆಗಲಿಲ್ಲ. ಮೇಯ್ನಾಗಿ ಶಾಪಿಂಗ್ ಆಯ್ತು, ಟೇಲರ್ದು ಆಗಲಿಲ್ಲ. ಟೇಲರ್ದು ನಾಳೆ ಹೋಗ್ಬೇಕು, ಟೇಲರಿಗೆ ಕೊಟ್ಟು ಬರ್ಬೇಕು ಹೋಗಿ. ಹೇಗೂ ಈ ಡ್ರೆಸ್ನ ತೊಗೊಂಡೆಲ್ಲ ಅದನ್ನು ಕೊಟ್ಟಂಗೆ ಆಗುತ್ತೆ, ಚಲೋ ಆಯ್ತು ಅದು. ಇವತ್ತು ಅದು ಕ್ಯಾನ್ಸಲ್ ಆಗಿದ್ದನ್ನು ಡ್ರೆಸ್ಸು ಬ್ಲೌಸು ಎಲ್ಲ ಒಟ್ಟಿಗೆ ಸ್ಟಿಚ್ ಮಾಡಕ್ಕೆ ಕೊಟ್ಟು ಬರ್ತೀನಿ ನಾಳೆ. ಹ್ಞೂ ಬಿಡು. ಈಗ ನೋಡಿರಿ, ಫ್ಲವರ್ ಗ್ರೇವಿ ಮಾಡೋಕೆ ಇವನ್ನ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ. ನಂಗೆ ದೊಡ್ಡ ದೊಡ್ಡ ಇದ್ರೆ ತಿನ್ನೋಕೆ ಇಷ್ಟ ಆಗಲ್ಲ, ಅದಕ್ಕೆ ಇಷ್ಟು ಸಣ್ಣಗೆ ನಾಜೂಕಾಗಿ ಹೆಚ್ಚಿರ್ತೀನಿ ರೀ. ಒಳ್ಳೆ ಅಳತಿ ನೋಡಿ ಎಷ್ಟು ಚಲೋ ಆ ಥರ ಹೆಚ್ಕೊಂಡಿರ್ತೀನಿ. ಈಗ ಈ ಕಡೆಗೆ ಇದನ್ನು ಕುದಿಯೋಕೆ ಹಾಕಕ್ಕೆ ನೋಡ್ರಿ, ಅರಿಶಿನ ಉಪ್ಪು ನೀರು ಹಾಕಿಟ್ಟೀನಿ. ಇದು ಸ್ವಲ್ಪ ಕುದಿ ಬಿದ್ಮೇಲೆ ಇವನ್ನ ಹೂಕೋಸನ್ನ ಅದಕ್ಕೆ ಹಾಕಿ ಕುದಿಸ್ಕೊತೀನಿ ರೀ. ಈಗ ಇಲ್ಲಿ ನಾ ಮಸಾಲೆ ರುಬ್ಬಕ್ಕೆ ಹುಳಿ ಕಡಿಮೆ ಎಲ್ಲ ಯೂಸ್ ಮಾಡೋದು. ಹಾಂ ಅಷ್ಟೇ ರೀ. ಒಂದು ಟೊಮೆಟೊ ಹಣ್ಣು ತೊಗೊಂಡೀನಿ, ಅದು ಒಂದೇ ಹೊತ್ತಿಗೆಲ್ಲ ಅಂತೇಳಿ. ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ನಾಲ್ಕು ಗೋಡಂಬಿದ್ವು, ಗೋಡಂಬಿ ಹಾಕ್ಕೋತೀನಿ. ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಸಣ್ಣಗೆ ಕಟ್ ಮಾಡಿರ್ತೀನಿ ರೀ, ಸೀಳ್ಕೊತೀನಿ. ಸೀಳಿ ಅದನ್ನ ಹಾಕಿ ಮಿಕ್ಸಿ ಹಾಕೋದ್ರಿ ಇದನ್ನ ಮಸಾಲೆನ. ಇಷ್ಟ ಇದಕ್ಕೆ ಯಾವುದೇ ಮಸಾಲೆ ಇಲ್ಲೇ ಹಾಕಲ್ಲ, ಡೈರೆಕ್ಟ್ ಇದನ್ನು ಹಾಕಿದ ಮೇಲೆ ಅಲ್ಲೇ ಸ್ವಲ್ಪ ಲಾಸ್ಟಿಗೆ ಹಸಿರು ಮೆಂತಿ ಒಂಚೂರು ಗರಂ ಮಸಾಲೆ ಹಾಕ್ತೀನಿ ಅಷ್ಟೇ, ತೋರಿಸ್ತೀನಿ. ಈಗ ಇದಕ್ಕೆ ಕೊಬ್ಬರಿ ಸಣ್ಣಗೆ ಹೆಚ್ಚ್ತೀನಿ ರೀ. ಈಗ ಇದು ಕುದಿ ಬಿಟ್ಟು ಫ್ಲವರ್ ಹಾಕ್ತೀನಿ.
ಇದ್ರ ಜೊತೆಗೆ ಬಟಾಣಿ ಕಾಳನ್ನು ನೆನೆಸಿಡ್ಬೇಕಿತ್ತು, ಭಾರಿ ಆಗಿತ್ತು. ಬಟಾಣಿ ಕಾಳನ್ನು ಸೇರಿಸಿದ್ರೆ ಇದ್ರ ಜೊತೆ ಗ್ರೇವಿ ಅದಾವು, ಆದ್ರೆ ಟೈಮ್ ಇಲ್ಲ ಅಲ್ಲಿ ನೆನೆಸಿಡಾಕ, ಹಾಗಾಗಿ ಕ್ಯಾನ್ಸಲ್ ಮಾಡಿದ್ರಿ.
ಅದ ವತನ್.
ಮುಂಚೆ ನೆನೆಸಿಟ್ಟಿದ್ರೆ ಬರ್ತಿತ್ತು. ಹಾಗೆ ಒಂದು ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡೀನಿ, ಯಾಕಂದ್ರೆ ಅದು ಒಂದೇ ಬೇಡ, ಇದು ಇರಲಿ ಸ್ವಲ್ಪ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟ್ ಇರಲಿ ಅಂತೇಳಿ ಕ್ಯಾಪ್ಸಿಕಮ್ ಕಟ್ ಮಾಡೀನಿ. ಇದು ಏನೋ ಆಗೈತಿ ಉಳ್ಳಾಗಡ್ಡಿ ಒಗ್ಗರಣೆಗೆ ಎಲ್ಲ ರೆಡಿ ಮಾಡೀನಿ. ಅದು ಕುದೀಲ್ರಿ, ಈಗ ಮಿಕ್ಸಿ ಹಾಕಿ ಮಸಾಲೆ ಆಗತ್ತಲ್ಲ ಅದು ಕುದೀತೈತಿ. ಈಗ ನೋಡ್ರಿ ಯಪ್ಪೋ ರೆಸ್ಟೋರೆಂಟ್ ಸ್ಟೈಲ ಬಂದೈತಿ ಗ್ರೇವಿ ಮಾತ್ರ. ಕಲರ್ ನೋಡ್ರಿ ಎಷ್ಟು ಚೆಂದಾಗೈತಿ. ಜಾಸ್ತಿ ಮಸಾಲೆ ಹಾಕಿಲ್ಲ ಮತ್ತು ಇವತ್ತು ನಾನು ಪ್ರತಿ ಸಲ ಸ್ವಲ್ಪ ಜಾಸ್ತಿ ಹಾಕೋದು. ನನಗೆ ಈ ಥರ ಇದು ತಿಂದ ಕೂಡಲೇ ನಂಗೆ ಮತ್ತೆ ಪಿತ್ತ ಜಾಸ್ತಿ ಆಗಿ ಎದೆ ಉರಿ ಚಾಲು ಆಗತ್ತೆ ರೀ. ಹಾಗಾಗಿ ಆದಷ್ಟು ಕಡಿಮೆ ಕಡಿಮೆ ಹಾಕಿರ್ತೀನಿ. ಪೂರ್ತಿಯಾಗಿ ಬಿಟ್ಟೇ ಬಿಟ್ಟಿದ್ದೆ ನಾ ಈಗ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಅದು ಗ್ರೇವಿ ಯಾವುದು ಮಾಡಿದ್ದಿಲ್ಲ ಇವ್ರ ಸಲುವಾಗಿ. ಇಲ್ಲಾಂದ್ರೆ ಇದು ವೇಸ್ಟಾಗಿ ಹೋಗೋರಿ ಫ್ಲವರ್. ಅಲ್ಲೇ ನಿನ್ನೆ ತಂದಿದ್ರು ಬಾಡಿತ್ತದ ಅಲ್ಲೇ, ಮತ್ತೆ ಇವತ್ತು ಚಿಗುರು ಮಾಡೀನಿ ಅದನ್ನು ಹೊಳ್ಳಿ. ಈಗ ಮಸಾಲೆ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಆಗೈತೆ ರೀ. ಈಗ ಇದನ್ನು ಹಾಕ್ಕೊತೀನಿ. ಹಾಗಾಗಿ ನನ್ನ ಸಲುವಾಗಿ ಯಾಕೆ ಇವ್ರಿಗೆಲ್ಲ ತಿನ್ಸೋದು ಬಿಡ್ಬೇಕಂತೇಳಿ ಮಾಡಾಕತ್ತೀನಿ. ಅದಕ್ಕೆ ವಾರ್ನ್ ಮಾಡಿದ್ರು ಅವರು, ಕಡಿಮೆ ಮಸಾಲೆ ಹಾಕಿ ಮಾಡು ಗ್ರೇವಿನ, ಬಾಯಿ ತುಂಬ ರುಚಿ ಏನು ಬೇಡ, ಮೀಡಿಯಮ್ ಮಾಡು ಅಂತೇಳಿ. ಹಾಗಾಗಿ ಕಂಟ್ರೋಲ್ ಹಾಕಿ ಹಿಡಿದು ಕಂಟ್ರೋಲ್ ಮಾಡೇನಿ ರೀ ಮಸಾಲೆ ಹಾಕೋದು. ಎಷ್ಟು ಮಸ್ತ್ ಬಂದೈತಿ. ಇದಕ್ಕೊಂಚೂರು ನೀರು ಹಾಕ್ಕೋತೀನಿ, ಅಂದಾಗಲ್ಲ ಉಣ್ಣೋದು. ಚಪಾತಿಗಂತೂ ಸಖತ್ತಾಗಿತ್ತು ಟೇಸ್ಟ್ ಅಲ್ಲ ಬಂಗಾರಿ. ಚಪಾತಿ ಇದ್ದಿದ್ರೆ ಮಾತ್ರ ಚಪಾತಿ ಪರಾಟ ಭಾರಿ ಆಗತ್ತೆ ನೋಡ್ರಿ. ಈ ಥರ ಒಂದು ಗ್ರೇವಿ ಇದ್ರೆ ಒಂಚೂರು ನೀರು ಹಾಕಿ ಕುದಿಸ್ತೀನಿ ಇದು. ಅಲ್ಲ ಕುದಿಸಲ್ಲ, ಜಸ್ಟ್ ಒಂದು ಒಂದು ಕುದಿ ಕುದಿಸ್ತೀನಿ, ಯಾಕಂದ್ರೆ ಫ್ಲವರ್ ಆಲ್ರೆಡಿ ಕುದ್ದೈತಿ.
ಮಮ್ಮಿ.
ಸ್ನೇಹಿತರೆ, ನಾವು ಒಂಬತ್ತುವರೆವರೆಗೆ ನೋಡಿದ್ವಿ, ಯಜಮಾನ್ರು ಬರೋದ್ಲೆ ತಡ ಆಗುತ್ತೆ, ಊಟ ಮಾಡ್ರಿ ನೀವು ಅಂದ್ರೆ. ಹಾಗಾಗಿ ನಾವು ನಾನು ತನು ಮನೆಗೆ ಊಟ ಮಾಡಿಸಿ ನಾನು ಊಟ ಮಾಡಿದ್ದೆ. ಯಜಮಾನ್ರು ಬಂದು ಈಗ ಊಟ ಮಾಡಾಕತ್ತಾರ. ಗ್ರೇವಿ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ಖಾಲಿನ ಮಾಡ್ಯಾರ, ನೋಡ್ತಿರ್ಬೋದು. ಬಾಣಲೆ ಒಳಗೆಲ್ಲ ಎಲ್ಲೆಲ್ಲ ಖಾಲಿನ, ಅದು ಸಖತ್ತಾಗಿತ್ತು. ಮಸಾಲೆ ಲೈಟಾಗಿ ಮಸಾಲೆ ಹಾಕಿದ್ದೆ, ಸೂಪರಾಗಿತ್ತು. ಈ ಥರ ಗ್ರೇವಿ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಮತ್ತು ಬಿಟ್ಟರೆ ಬೇರೆ ಥರ ಗೋಬಿ ಇದನ್ನ ತಿನ್ನೋದಿಲ್ಲ. ಮನೆ ಪಲ್ಯ ಮಾಡಿದ್ರೆ ಈ ಥರ ಗ್ರೇವಿ ಮಾಡಿದ್ರೆ ತಿಂತಾರೆ, ಇಲ್ಲ ಡ್ರೈ ಗೋಬಿ ಮಾಡಿದ್ರೆ ಇಷ್ಟಪಡ್ತಾರೆ ಇದನ್ನು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ತಂದಿರುವಂಥ ಬಟ್ಟೆಗಳನ್ನೆಲ್ಲ ನಾಳೆ ಲಾಗ್ನ ತೋರಿಸ್ತೀನಿ, ಯಾಕಂದ್ರೆ ಇನ್ನೂ ಸ್ವಲ್ಪ.